ಸರ್ ನಿನ್ನೆ ನೀವು ತಗೊಂಡಂತಹ ನಿರ್ಧಾರಕ್ಕೆ ಮಾಡಿದ್ರೂ ನಮ್ಮ ಕೈಯಲ್ಲಿ ಅಷ್ಟು ಕೊಡೋಕ್ಕಾಗಲ್ಲ ನಾವು ಮೂರು ಸಾವಿರದ ಇನ್ನೂರು ರೂಪಾಯಿ ಮಾತ್ರ ಕೊಡ್ತೀವಿ ಅಂತ ಹೇಳಿದ್ರು ಮುರುಗೇಶ್ ನಿರಾಣಿ ಅವರು ಕೂಡ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ಇವರು ಮಾಡಿದ್ದೇ ಒಂದು ಅಂತ ಏನಿಲ್ಲ ಅವರು ಎದುರುಗಡೆನೇ ಹೇಳಿರೋದು ಅವರು ಅವ್ರು ಹೇಳಿದ್ರೆ ಸಿ ಅವರು ಜೂಮ್ನಲ್ಲಿ ಬಂದು ಜಿಲ್ಲಾಧಿಕಾರಿ ಹೇಳೋವರೆಗೂ ಕೂಡ ಒಪ್ಪಿರಲಿಲ್ಲ ಮೂರು ಸಾವಿರದ ಇನ್ನೂರು ರೂಪಾಯಿ ಜಿಲ್ಲಾಧಿಕಾರಿ ಬಂದು ಮೇಲೆ ಒಪ್ಕೊಂಡ್ರು ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ ಐವತ್ತು ರೂಪಾಯಿನ ಫ್ಯಾಕ್ಟ್ರಿಯವ್ರು ಕೊಡಬೇಕು ಸರ್ಕಾರ ಐವತ್ತು ರೂಪಾಯಿ ಕೊಡ್ತದೆ ಡಿ ಸಿ ಏನು ಹೇಳಿದ್ದಾನೆ ಹತ್ತು ಪಾಯಿಂಟ್ ಎರಡು ಐದಕ್ಕೆ ಮೂರು ಸಾವಿರದ ನೂರು ರೂಪಾಯಿ ಪ್ಲಸ್ ನೂರು ರೂಪಾಯಿ ಈಗ ನಾವು ನಿನ್ನೆ ತೀರ್ಮಾನ ಮಾಡಿರೋದು ನೂರು ರೂಪಾಯಿ ಮೇಲೆ ಹತ್ತು ಪಾಯಿಂಟ್ ಎರಡು ಐದು ರಿಕವರಿ ಇದ್ರೆ ರಿಕವರಿ ಇದ್ರೆ ಹನ್ನೊಂದು ಪಾಯಿಂಟ್ ಎರಡು ಐದು ರಿಕವರಿ ಇದ್ರೆ ಮೂರು ಸಾವಿರದ ಇನ್ನೂರು ಪ್ಲಸ್ ಮೂರು ಸಾವಿರದ ಇನ್ನೂರು ಪ್ಲಸ್ ನೂರು ಡಿ ಸಿ ಮೂರು ಸಾವಿರದ ಇನ್ನೂರು ಹೇಳಿದ್ರು ಬೆಳಗಾಂ ಡಿ ಸಿ ಅದ್ರ ಮೇಲೆ ನೂರು ರೂಪಾಯಿ ಅಂದರೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಈಗ ಆದೇಶ ಇಶ್ಯೂ ಆಗ್ತದೆ ಅಲ್ಲಿ ಹೋಗಿ ರೈತರಿಗೆ ನಮ್ಮ ಶಿವಾನಂದ ಪಾಟೀಲ್ರು ಹೋಗಿ ಅಲ್ಲೇ ಅನೌನ್ಸ್ ಮಾಡ್ತಾರೆ ಮಾಡ್ತೀನಿ ಅಂತ ಹೇಳಿದೀನಿ ನಿಮ್ಮದೇ ಜಾಸ್ತಿ ಆಗಿಟ್ಟದ್ರಿ ನೀವು ಯಾರ ಪರ ನೀವು ಹೇಳೋದು ರೈತ್ರ ಪರನ ಯಾರು ಪರ ನೀವು ಇದ್ದ ಕಾಣಿಸುತ್ತೆ ಶುಗರ್ ಫ್ಯಾಕ್ಟ್ರಿ ಪರ ಇದ್ದ ಕಾಣಿಸುತ್ತೆ ನೀನು ಅದಕ್ಕೆ ಏನಂತ ಹೇಳಿದ್ದೀನಿ ಸರ್ಕಾರ ಬೇರೆ ವಿಚಾರಗಳ ಬಗ್ಗೆ ಒಂದು ಸಪ್ರೇಟ್ ಮೀಟಿಂಗ್ ಮಾಡೋಣ ಅಂತ ಹೇಳಿದೀನಿ ಅದರಲ್ಲಿ ಚರ್ಚೆ ಮಾಡೋಣ ಪರಪು ನಗರದಲ್ಲಿ ರಾಜ್ಯಾಧ್ಯತೆ ಇಲ್ಲ ನನಗೆ ಕೇಳಿ ಹೇಳ್ತೀನಿ